ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಪರೀಕ್ಷೆಯ 3 ಗಂಟೆಗಳ ಸದ್ವಿನಿಯೋಗ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಪ್ರಿಯ ವಿದ್ಯಾರ್ಥಿಗಳೇ, ನೀವೀಗಾಗಲೇ ಶೈಕ್ಷಣಿಕ ವರ್ಷದ ಆರಂಭದಿಂದ ಶಿಕ್ಷಕರು ಹೇಳುವ ಪಾಠಗಳನ್ನು ಆಸಕ್ತಿಯಿಂದ ಕೇಳಿದ್ದೀರಿ. ಮನೆಯಲ್ಲಿ ಆ ಪಾಠಗಳನ್ನು ಶ್ರದ್ಧೆಯಿಂದ ಓದಿದ್ದೀರಿ. ನಿಮ್ಮದೇ ಆದ ನೋಟ್ಸ್ ತಯಾರಿಸಿಕೊಂಡು ನಿಯಮಿತವಾಗಿ ಪುನರವಲೋಕನ ಮಾಡುತ್ತಿದ್ದೀರಿ. ಈ ಕಾರ್ಯಗಳೆಲ್ಲವೂ ಸಫಲತೆ ಪಡೆಯಬೇಕಾದರೆ ಪರೀಕ್ಷೆಯ 3 ಗಂಟೆಗಳ ಅವಧಿಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳಿಗೆಲ್ಲ ನೀವು ಸಮರ್ಪಕವಾದ ಉತ್ತರಗಳನ್ನು ಬರೆಯಬೇಕಿದೆ. 300 ದಿನಗಳ ಕಾಲ ಚೆನ್ನಾಗಿ ಅಭ್ಯಾಸ ಮಾಡಿದ್ದರೂ ಪರೀಕ್ಷೆಯ 3 ಗಂಟೆಗಳನ್ನು ಸದ್ವಿನಿಯೋಗಗೊಳಿಸಿಕೊಳ್ಳದಿದ್ದರೆ ನಿಮ್ಮ ಶ್ರಮವೆಲ್ಲ ನಿರರ್ಥಕ. ಹಾಗಾಗಿ ಕೆಳಕಂಡ ಸೂಚನೆಗಳನ್ನು ನೀವು ತಪ್ಪದೇ ಪಾಲಿಸಿ. ಕೊಠಡಿ ಮೇಲ್ವಿಚಾರಕರು ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ಅವಸರವಸರವಾಗಿ ಬರೆಯಲು ಮುಂದಾಗಬೇಡಿ. 5 ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಓದಿ. ಪ್ರಶ್ನೆ ಪತ್ರಿಕೆಯ ಮುಖಪುಟದಲ್ಲಿ ಕೊಟ್ಟಿರುವ ಸೂಚನೆಗಳನ್ನು ಲಕ್ಷ್ಯ ಕೊಟ್ಟು ಓದಿ. ಬರೆಯುವ ಮೊದಲು ಕಣ್ಮುಚ್ಚಿ ಶಾಂತರಾಗಿ ದೀರ್ಘವಾಗಿ 1 ನಿಮಿಷ ಉಸಿರಾಡಿ. ದೇಹ ಮತ್ತು ಮನಸ್ಸು ನಿರಾಳವಾದಂತಾಗುತ್ತದೆ. ನಿಮ್ಮ ಬರವಣಿಗೆಯ ತಯಾರಿಯನ್ನು ಮನಸ್ಸಿನಲ್ಲಿ ಮಾಡಿಕೊಳ್ಳಿ. ಪರೀಕ್ಷೆಯ 3 ಗಂಟೆಗಳನ್ನು ವಿಭಾಗಿಸಿಕೊಳ್ಳಿ. ಮೊದಲ 5 ನಿಮಿಷ ಪ್ರಶ್ನೆ ಪತ್ರಿಕೆಯ ವಿಹಂಗಮ ನೋಟಕ್ಕಾಗಿ ಮೀಸಲಿಡಿ. ಮೊದಲ 1 ಗಂಟೆಯ ಅವಧಿಯಲ್ಲಿ ಸುಮಾರು 35% ಅಂಕಗಳ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಗಂಟೆ ಮುಗಿಯುವುದರೊಳಗೆ ಸುಮಾರು 70% ಅಂಕಗಳ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊನೆಯ ಗಂಟೆಯಲ್ಲಿ ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊನೆಯ 10ರಿಂದ 15 ನಿಮಿಷಗಳನ್ನು ಮತ್ತೊಮ್ಮೆ ಉತ್ತರ ಪತ್ರಿಕೆಯ ವಿಹಂಗಮ ನೋಟಕ್ಕಾಗಿ ಮೀಸಲಿಡಿ. ಪ್ರಶ್ನೆ ಪತ್ರಿಕೆಯಲ್ಲಿ ಅತಿ ಸುಲಭ, ಸಾಧಾರಣ, ಕಠಿಣ ಹೀಗೆ 3 ವಿಧದ ಪ್ರಶ್ನೆಗಳಿರುತ್ತವೆ. ಮೊದಲು ಅತಿ ಸುಲಭ, ನಂತರ ಸಾಧಾರಣ ಮಟ್ಟದ, ತದನಂತರ ಕಠಿಣವೆನಿಸುವ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಮುಂದೆ ಸಾಗಿ. ಪ್ರಶ್ನೆ ಪತ್ರಿಕೆಯಲ್ಲಿ ವಸ್ತುನಿಷ್ಠ, 2-3 ವಾಕ್ಯದ ಸಂಕ್ಷಿಪ್ತರ ಉತ್ತರ ಬಯಸುವ ಪ್ರಬಂಧ ಮಾದರಿಯ ಪ್ರಶ್ನೆಗಳಿರುತ್ತವೆ. ಮೊದಲು ವಸ್ತುನಿಷ್ಠ ಪ್ರಶ್ನೆಗಳಲ್ಲಿ ಗೊತ್ತಿರುವುದನ್ನು ಉತ್ತರಿಸಿ, ನಂತರ ಸಂಕ್ಷಿಪ್ತ ಉತ್ತರ ಬಯಸುವ ಪ್ರಶ್ನೆಗಳಿಗೆ, ತದನಂತರ ಪ್ರಬಂಧ ಮಾದರಿಯ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೋಗಿ. ಆಮೇಲೆ ಕಠಿಣವಾಗಿರುವ ವಸ್ತುನಿಷ್ಠ ಪ್ರಶ್ನೆಗಳಿಗೆ ತರ್ಕ ಮಾಡಿ ಸರಿಯಾಗಿರುವ ಉತ್ತರ ಬರೆಯಿರಿ. ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರ ಹೊಳೆಯದೇ ಹೋದಾಗ ಗಲಿಬಿಲಿಗೊಳ್ಳಬೇಡಿ. ಸದ್ಯ ಆ ಪ್ರಶ್ನೆಯನ್ನು ಕೈಬಿಟ್ಟು ಮುಂದೆ ಸಾಗಿ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ ಮೇಲೆ ಸಮಯ ಉಳಿದರೆ ಆ ಪ್ರಶ್ನೆಗೂ ಉತ್ತರಿಸಲು ಪ್ರಯತ್ನಿಸಿ. ಬಹಳ ಮಾಹಿತಿ, ದತ್ತಾಂಶ, ಚಿತ್ರ, ಇಸ್ವಿಗಳಿರುವ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ನಂತರವೇ ಉತ್ತರ ಬರೆಯಿರಿ. ಪ್ರಿಯ ವಿದ್ಯಾರ್ಥಿಗಳೇ, ಕೆಲವು ವಿದ್ಯಾರ್ಥಿಗಳು ಚೆನ್ನಾಗಿ ಉತ್ತರ ಗೊತ್ತಿರುವ ಪ್ರಶ್ನೆಗಳಿಗೆ ಸಂತೋಷದಿಂದ ಉತ್ತರ ಬರೆಯಲು ಹೋಗಿ ಸಮಯದ ಪರಿವೇ ಇಲ್ಲದೆ ದೀರ್ಘವಾಗಿ ಉತ್ತರಿಸುತ್ತಾರೆ. ಹೀಗಾದಾಗ ಕಡಿಮೆ ಅಂಕದ ಪ್ರಶ್ನೆಗಳಿಗೆ ಹೆಚ್ಚಿಗೆ ಬರೆದು ಹೆಚ್ಚು ಅಂಕದ ಪ್ರಶ್ನೆಗಳಿಗೆ ಕಡಿಮೆ ಬರೆಯುವ ಪ್ರಸಂಗ ಬರಬಹುದು. ಪ್ರತಿಯೊಂದು ಪ್ರಶ್ನೆಯನ್ನು ಚೆನ್ನಾಗಿ ಓದಿಕೊಂಡು ಅವುಗಳಿಗೆ ನಿಗದಿಪಡಿಸಿದ ಅಂಕಗಳನ್ನು ಆಧರಿಸಿ ಬರೆಯಬೇಕಾದ ಉತ್ತರದ ಪ್ರಮಾಣ ಮತ್ತು ಬರೆಯಲು ಬೇಕಾದ ಸಮಯವನ್ನು ನಿರ್ಧರಿಸಿಕೊಂಡು ಉತ್ತರಿಸುತ್ತಾ ಹೋಗಿ. ನಿಮ್ಮ ಉತ್ತರಗಳನ್ನು ನೋಡಿದ ತಕ್ಷಣ ನೀವೇನು ಹೇಳ ಹೊರಟಿದ್ದೀರಿ ಎಂಬುದು ಮೌಲ್ಯಮಾಪಕರಿಗೆ ಅರ್ಥವಾಗಬೇಕು. ನೀವ್ಯಾರು, ಮೌಲ್ಯಮಾಪಕರ್ಯಾರು? ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಉತ್ತರ ಪತ್ರಿಕೆಯು ನಿಮ್ಮ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವಂತಿರಲಿ. ನಿಮ್ಮ ಉತ್ತರಗಳು ವ್ಯವಸ್ಥಿತವಾಗಿಯೂ ಸುಸಂಬದ್ಧವಾಗಿಯೂ ಹಾಗೂ ತರ್ಕಬದ್ಧವಾಗಿಯೂ ಇರಲಿ. ಮೌಲ್ಯಮಾಪಕರು ಉತ್ತರಕ್ಕಾಗಿ ಪೇಪರ್ ತುಂಬ ಶೋಧಿಸುವಂತಾಗಬಾರದು. ಪ್ರಿಯ ವಿದ್ಯಾರ್ಥಿಗಳೇ, ಬರೆಯುವಾಗ ಗಾಬರಿ ಮಾಡಿಕೊಳ್ಳದೆ ಸುಂದರವಾಗಿ ಬರೆಯಿರಿ. ಅತಿ ಚಿಕ್ಕ, ಅತಿ ದೊಡ್ಡ ಅಕ್ಷರಗಳು ಬೇಡವೇ ಬೇಡ. ಬರವಣಿಗೆಯ ಗಾತ್ರ ಮುಖ್ಯವಲ್ಲ, ವಿಷಯವನ್ನು ಪ್ರಸ್ತುತಪಡಿಸುವ ರೀತಿ, ಅಚ್ಚುಕಟ್ಟುತನ ಬಹಳ ಮುಖ್ಯ. ವಿಭಾಗಗಳು, ಮುಖ್ಯ ಪ್ರಶ್ನೆಗಳು, ಉಪಪ್ರಶ್ನೆಗಳ ಸಂಖ್ಯೆಗಳನ್ನು ಸ್ಪಷ್ಟವಾಗಿ ಬರೆಯಿರಿ. ಮುಖ್ಯಾಂಶಗಳನ್ನು ಕೆಳಗೆ ಅಡಿಗೆರೆ ಎಳೆಯುವ ಮೂಲಕ ಮೌಲ್ಯಮಾಪಕರ ಗಮನಕ್ಕೆ ತನ್ನಿ. ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಪ್ರಶ್ನೆಗೆ ಉತ್ತರಿಸಿ ಎಂದು ಸೂಚಿಸಲಾಗಿದೆಯೋ ಅಷ್ಟಕ್ಕೆ ಮಾತ್ರ ಉತ್ತರಿಸಿ. ಸಮಯ ಸಾಲಲಿಲ್ಲ ಎಂದು ಪ್ರಶ್ನೆಗಳಿಗೆ ಉತ್ತರಿಸದೆ ಬರಬೇಡಿ. ಚಿತ್ರಗಳು, ನಕಾಶೆಗಳು, ರೇಖಾಚಿತ್ರಗಳು ಬರೆಯುವ ವಿಷಯಕ್ಕೆ ಇನ್ನಷ್ಟು ಮೆರುಗು ನೀಡಿ ಹೆಚ್ಚು ಅಂಕ ಗಳಿಸಲು ಸಹಾಯಕ. ಅವಶ್ಯವಿದ್ದೆಡೆ ಅವುಗಳನ್ನು ಬಳಸಿ. ಉತ್ತರಿಸುವಾಗ ಉತ್ತರ ಪತ್ರಿಕೆಯ ಎಡಬದಿಯಲ್ಲಿ ಸುಮಾರು 1ರಿಂದ 2, 1.5 ಇಂಚು ಮಾರ್ಜಿನ್ ಬಿಡುವುದು, ಎರಡು ಉತ್ತರಗಳ ನಡುವೆ ಸ್ವಲ್ಪ ಜಾಗ ಬಿಡುವುದು ಸೂಕ್ತ. ಪ್ರಾರಂಭದಲ್ಲಿ ಬರೆದ ಅಂದವಾದ ಅಕ್ಷರ ಹಾಗೂ ಬರವಣಿಗೆ ಕೊನೆಯವರೆಗೂ ಮುಂದುವರಿಯುವುದು ಸೂಕ್ತ. ನಿಗದಿತ ಸಮಯಕ್ಕಿಂತ ಕನಿಷ್ಠ 10ರಿಂದ 15 ನಿಮಿಷ ಮುಂಚೆ ಉತ್ತರಗಳನ್ನು ಬರೆದು ಮುಗಿಸಬೇಕು. ಬಳಿಕ ಉತ್ತರ ಪತ್ರಿಕೆಯನ್ನು ಮೊದಲಿನಿಂದ ಕೊನೆಯವರೆಗೆ ಸೂಕ್ಷ್ಮವಾಗಿ ಕಣ್ಣಾಡಿಸಬೇಕು. ಆಕಸ್ಮಿಕವಾಗಿ ತಪ್ಪಾಗಿರುವುದನ್ನು ಸರಿಪಡಿಸಿ ಬಿಟ್ಟು ಹೋದ ಅಕ್ಷರಗಳನ್ನು, ಚಿಹ್ನೆಗಳನ್ನು ಇತ್ಯಾದಿಗಳನ್ನು ತಿದ್ದಬಹುದು. ಜೊತೆಗೆ ಹೆಚ್ಚಿನ ಮಾಹಿತಿ ಇದ್ದಲ್ಲಿ ಸೇರಿಸಲಿಕ್ಕೂ ಅವಕಾಶ ಸಿಗುತ್ತದೆ. ಸಪ್ಲಿಮೆಂಟ್ಗಳನ್ನು ತೆಗೆದುಕೊಂಡಿದ್ದರೆ ಅವುಗಳ ಮೇಲೆ ರಿಜಿಸ್ಟರ್ ನಂಬರ್, ಪುರವಣಿ ಸಂಖ್ಯೆ ನಮೂದಿಸಿ ಮುಖ್ಯ ಉತ್ತರ ಪತ್ರಿಕೆಗೆ ಟ್ಯಾಗ್ ಮಾಡಬೇಕು. ಪರೀಕ್ಷೆ ಮುಗಿಯುವವರೆಗೆ ಪರೀಕ್ಷಾ ಹಾಲ್ನಲ್ಲಿಯೇ ಕುಳಿತುಕೊಳ್ಳಿ. ಉತ್ತರ ಪತ್ರಿಕೆಯನ್ನು ಕೊಠಡಿ ಮೇಲ್ವಿಚಾರಕರಿಗೆ ನೀಡಿ. Hall ticket, pen, watch, geometry ಬಾಕ್ಸ್ಗಳನ್ನು ತೆಗೆದುಕೊಂಡು ಹೊರಬನ್ನಿ. ಪರೀಕ್ಷಾ ಹಾಲ್ನಲ್ಲಿ ಅಕ್ಕಪಕ್ಕದವರನ್ನು ನೋಡಿ ಕಾಪಿ ಮಾಡುವುದು, ಉತ್ತರ ತೋರಿಸು ಎಂದು ಪೀಡಿಸುವುದು ಬೇಡ.
ನಕಲು ಮಾಡುವ ಪ್ರವೃತ್ತಿ ಯಾವತ್ತೂ ಒಳ್ಳೆಯದಲ್ಲ. ಸ್ವಯಂ ಪರಿಶ್ರಮದಿಂದ ನಿಮಗೆ ತಿಳಿದಷ್ಟು ಉತ್ತರಗಳನ್ನು ಬರೆಯಿರಿ. ಆತ್ಮವಿಶ್ವಾಸ, ಸಮಯದ ಸಮರ್ಪಕ ಬಳಕೆ, ಯಾವ ಪ್ರಶ್ನೆಗೆ ಎಷ್ಟು ಸಮಯದಲ್ಲಿ ಎಷ್ಟು ವಾಕ್ಯಗಳಲ್ಲಿ ಉತ್ತರಿಸಬೇಕು ಎಂಬ ನಿಖರ ನಿರ್ಧಾರ, ಉತ್ತಮ ಬರವಣಿಗೆ, ಪ್ರಬುದ್ಧ ಶೈಲಿಗಳಿಂದ ನೀವು ಅತ್ಯುತ್ತಮ ಅಂಕ ಗಳಿಸಬಲ್ಲಿರಿ. ಧನ್ಯವಾದಗಳು.